ಒಂದು ಬನ್ನಿ ನಮ್ಮ ಬಂಗಾರಪೇಟೆ ಶಾಸಕರು ನಮ್ಮ ಸ್ನೇಹಿತರು ಕಾಂಗ್ರೆಸ್ ಪಕ್ಷದ ಶಾಸಕರು ಮೂರು ಸಾರಿ ಶಾಸಕರಾಗಿರೋದು ನಂಜೇಗೌಡರು ಬಂಗಾರಪೇಟೆ ತಾಲೂಕಲ್ಲಿ ಬಿ ಜೆ ಪಿ ಅಭ್ಯರ್ಥಿಗೆ ಕುಟ್ಯಾಂತರ ದುಡ್ಡನ್ನು ಕೊಟ್ಟು ಸಹಕಾರ ಮಾಡಿದ್ದಾರೆ ನಮ್ಮ ಅಭ್ಯರ್ಥಿ ಸೋಲಿಸೋದಕ್ಕೆ ಅನ್ನೋದು ನಾನು ಪ್ರಜಾವಾಣಿ ನೋಡಿದೆ ಲೈವಲ್ಲೂ ಕೂಡ ನಾನು ನೋಡಿದೆ ನಾನು ಒಂದು ಮಾತನ್ನು ರಿಕ್ವೆಸ್ಟ್ ಮಾಡ್ತೇನೆ ನೀವು ಕಾಂಗ್ರೆಸ್ಸಿನ ಶಾಸಕರಾಗಿದ್ದೀರಿ ಮೂರು ಸಾರಿ ಶಾಸಕರಾಗಿದ್ರಿ ಕಾಂಗ್ರೆಸ್ ಒಂದು ಶಿಸ್ತಿದೆ ಆ ಶಿಸ್ತು ಮೀರಿ ನಾನು ಹೋಗಬಾರ್ದು ನೀವು ಹೋಗಬಾರ್ದು ನಾನು ಒಂದನ್ನು ಚಾಲೆಂಜ್ ಮಾಡ್ತೇನೆ ನಮ್ಮ ಬಂಗಾರಪೇಟೆ ನಮ್ಮ ಸ್ನೇಹಿತರಾದ ಎಸ್ ಎನ್ ಸ್ವಾಮಿ ಅವರು ಏನಾದರೂ ಇರೋದು ಪಕ್ಷದವ್ರಿಗೆ ನಾನೇನು ದುಡ್ಡು ಕಾಸು ಕೊಟ್ಟಿದ್ದೀನಿ ಅಂತೇಳಿ ತಾವು ಹೇಳಿದಿರಿ ನೀವೇನ ಪ್ರೂಫ್ ಮಾಡಿಬಿಟ್ರೆ ರಾಜ್ಯಕ್ಕಿಂತ ನಿವೃತ್ತಿಯಾಗಿ ನಮ್ಮ ಮನೇಲಿರ್ತೇನೆ ನಾನು ತುಂಬ ನಿಷ್ಠಾವಂತ ಕಾಂಗ್ರೆಸ್ಸು ಕಾರ್ಯಕರ್ತ ನಮ್ಮ ಕುಟುಂಬ ಕಾಂಗ್ರೆಸ್ ಕಾರಣಾಂತರ ಒಂದು ಸಾರಿ ನಾವು ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಜೆ ಡಿ ಎಸ್ಗೆ ಹೋದ್ವಿ ಅಲ್ಲಿ ಕೂಡ ನಿಷ್ಠೆಯಿಂದ ಪಕ್ಷವನ್ನು ಕಟ್ಟಿದ್ವಿ ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್ ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್ ಕ್ರಿಕೆಟ್ ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ ಎಂ ವಿಶ್ವೇಶ್ವರಯ್ಯ ಇಂಟರ್ ನ್ಯಾಷನಲ್ ಸ್ಕೂಲ್ ಕುಡಾಲೇಔಟ್ ಬೆಂಗಳೂರು ಉತ್ತರ ವಿವಿ ಸಮೀಪ ಟಮಕ ಬಡಾವಣೆ ಕೋಲಾರ ಎಸ್ ಕಾಂಗ್ರೆಸ್ ಬಿಟ್ಟು ಹೋದಾಗ ಆ ಪಕ್ಷದಲ್ಲಿ ಒಬ್ಬ ಶಾಸಕನಾಗಿ ಮಾಡಿದ್ವಿ ಶಾಸಕನಾಗುವ ಮೊದಲು ಒಂದೇ ಒಂದು ಜಿಲ್ಲಾ ಪಂಚಾಯತಿ ಆ ಸಿಂಬಲ್ನಲ್ಲಿ ಮಾಲೋ ತಾಲೂಕಲ್ಲಿ ಗೆದ್ದು ಜಿಲ್ಲಾ ಪದ ಪ್ರೆಸಿಡೆಂಟಾಗಿ ಕೆಲಸ ಮಾಡಿದ್ವಿ ಮತ್ತೆ ನನ್ನ ಮೂಲತಃ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ನನ್ನ ನನ್ನ ಒಂದು ಸಿದ್ಧಾಂತ ನಮ್ಮ ಪ್ಲೆಡ್ಡು ಕಾಂಗ್ರೆಸ್ ಅದರಲ್ಲಿ ಹೋಗ್ತಾ ಇರೋದು ನೀವೇನಾದರೂ ನೀವು ಹೇಳಿದ್ರಲ್ಲ ಎದ್ರೆ ಕೂತ್ರೆ ಬರೀ ಕಾಂಗ್ರೆಸ್ನ ಶಾಸಕರ ಮೇಲೆ ಟೀಕೆ ಮಾಡೋದಕ್ಕಿಂತಲೂ ಒಂದು ಕಡೆ ರಮೇಶ್ ಕುಮಾರ್ ಅವ್ರ ಮೇಲೆ ಟೀಕೆ ಮಾಡ್ತೀರಿ ಬಂಗಾರ ಪೇ ಕೋಲಾರ ಎಮ್ ಎಲ್ ಎನ್ನು ಮಾಡ್ತೀರಿ ಅನಿಲ್ ಅವ್ರ ಮೇಲೆ ಮಾಡ್ತೀರಿ ಎದ್ರೆ ಗೊತ್ತಾರೆ ನಂಜೇಗೌಡರು ನಂಜೇಗೌಡ್ರು ಅಂತೀರಿ ದಯವಿಟ್ಟು ನೀವು ಮೂರು ಸಾರಿ ಶಾಸಕರಾಗಿದ್ರಿ ಇದು ಒಳ್ಳೆತನ ಅಲ್ಲ ಇದೆಲ್ಲೋ ಒಂದು ಕಡೆ ನಮ್ಮ ಪಕ್ಷಕ್ಕೆ ನಮ್ಮ ಲೀಡರ್ಶಿಪ್ಗೆ ವೀಕ್ ಆಗ್ತದೆ ನೀವೇನಾದರೂ ಪ್ರೂಫ್ ಮಾಡಿದರೆ ನಾನು ಅವಾಗಲೇ ಹೇಳ್ದಂಗೆ ರಾಜಕೀಯವಾದ ನಿವೃತ್ತಿ ಆಗ್ತೀನಿ ರಾಜಕಾರಣಕ್ಕೆ ಬರಲ್ಲ ಸಾಕು ನನಗೆಲ್ಲ ಆಗ್ಬಿಟ್ಟಿದ್ದೀನಿ ಮಂಡಲ್ ಪಂಚಾಯತಿಂದ ಎರಡು ಸಾರಿ ಎಮ್ ಎಲ್ ಎವರೆಗೂ ಆಗಿದ್ದೀನಿ ನಾನೇನಾದರೂ ಪಕ್ಷಕ್ಕೆ ದ್ರೋಹ ಬಗ್ದಿದ್ರೆ ಪಕ್ಷದ ಕಾರ್ಯಕರ್ತರಿಗೆ ಪಕ್ಷದ ಲೀಡರ್ಗಳನ್ನ ದ್ರೋಹ ಬಗ್ದಿದ್ರೆ ರಾಜಕಾರಣಿ ಹಾಕಬೇಕು ಪ್ರೂಫ್ ಮಾಡಿಬಿಟ್ರೆ ನಾನು ಸಮರು ನಾನು ರಾಜಕೀಯದಿಂದ ತುಂಬ ದೂರ ಇರ್ತೀನಿ ನಾಣಿಸಬ್ರಿಗೆ ಒಂದು ಮಾತನ್ನು ಹೇಳ್ತೇನೆ ನೀವು ಮೂರು ಸಾರಿ ಎಮ್ ಎಲ್ ಎ ಆಗಿದ್ದೀರಿ ದಯವಿಟ್ಟು ಇದು ಮಾತಾಡಬೇಡ್ರಿ ಇದು ಮಾತಾಡೋದ್ರಿಂದ ನಿಮ್ಮ ಲೀಡರ್ಶಿಪ್ಗೆ ಎಲ್ಲೋ ಒಂದು ಕಡೆ ಧಕ್ಕೆ ಆಗ್ತದೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ ಇದು ಮಾತಾಡಬಾರ್ದು ಹೌದು ನನಗೂ ಕೂಡ ಬಂಗಾರಪೇಟೆಯಲ್ಲಿ ಎಲ್ಲ ಜಾತಿಯ ಸ್ನೇಹಿತರಿದ್ದಾರೆ ನಿಮ್ಗಿದ್ದಂಗೆ ನೀನು ನಮ್ಮ ತಾಲೂಕು ಅಲ್ವಾ ಮತ್ತು ಸಂಬಂಧಿಕರು ಇದ್ದಾರೆ ನಿನಗೂ ಇಲ್ಲಿ ಸಂಬಂಧಿಕರು ಇದ್ದಾರಲ್ಲ ನನಗೂ ಬಂಗಾರಪೇಟೆಯಲ್ಲಿ ನನ್ನ ಸಂಬಂಧಗಳು ಹೆಚ್ಚಿಗೆ ಇದೆ ಮತ್ತು ಬಾರ್ಡ್ರಲ್ಲಿದ್ದೀನಿ ಎಲ್ಲ ಜಾತಿ ಸ್ನೇಹಿತರುಗಳಿದ್ದಾರೆ ನೀನು ಮಾಲೂ ತಾಲೂಕು ನೀನು ಯಾರ್ಯಾರು ಮಾತಾಡ್ತೀಯೋ ಅವ್ರ ಕಾಲ ನನಗೆ ವಿರೋಧ ಮಾಡು ಅಂತ ಹೇಳಿದ್ದೀಯಾ ಇಲ್ಲ ನಾನು ಕೂಡ ಅಷ್ಟೇ ರಾಜಕಾರಣ ಬೇರೆ ಸಂಬಂಧ ಬೇರೆ ಸ್ನೇಹ ಬೇರೆ ಇದನ್ನು ಮಾತಾಡಬೇಡ್ರಿ ಅಂತೇಳಿ ನಾನು ನಿಮ್ಮ ಮುಖ್ಯಂತರ ನಾನು ರಿಕ್ವೆಸ್ಟ್ ಮಾಡ್ತೀನಿ ಇದೇ ರೀತಿ ಮಾತಾಡೋದಾದರೆ ನಾನು ಕೂಡ ಪಕ್ಷದ ಹೈಕಮಾಂಡಿಗೆ ಇಲ್ಲಿವರೆಗೂ ಕೂಡ ಮಾತಾಡಿಲ್ಲ ನಾನು ಎಲ್ಲಿಯೂ ಮಾತಾಡೋಕ್ಕೆ ಹೋಗೋದಿಲ್ಲ ಪಕ್ಷದ ಮುಂದೆ ಹೈಕಮಾಂಡ್ ಮುಂದೆ ನಾನು ಇದನ್ನು ನಾನು ಹೇಳಬೇಕಾಗ್ತದೆ ಏನಾನ ಇದ್ದರೆ ನಿನ್ನೆ ಕೂಡ ಹೇಳಿದ್ದೀನಿ ಮೂರು ಸಾರಿ ನಾನು ಎಮ್ ಎಲ್ ಎ ಸೀನಿಯರು ಅಂತಿರಲ್ಲ ಆ ಸೀನಿಯರು ದೊಡ್ಡಸ್ಕಿ ತೋರಿಸ್ಬೇಕು ನೀವು ಮೂರು ಸಾರಿ ಎಮ್ ಎಲ್ ಎ ನಿಮ್ಮ ದೊಡ್ಡಸ್ಕಿ ತೋರಿಸ್ಬೇಕೇನು ಕರೆಸ್ಬೇಕು ಆರ್ಡ್ರ್ ಮಾಡಿರಿ ನೀವು ನಾವು ವಯಸ್ಸಲ್ಲಿ ಸಿಕ್ಕ ನೀನು ಸಿಕ್ಕೋನೇ ನಾವು ದೊಡ್ಡವ್ರು ಇರ್ಬೋದು ವಯಸ್ಸಲ್ಲಿ ನಾವು ನಿನ್ನ ಮೂರು ಸಾರಿ ಶಾಸಕನೂ ಸೀನಾರಿಟಿ ನೀನು ಎಲ್ಲಿ ಕರಿತೀವಿ ಅಲ್ಲಿಗೆ ಬರ್ತೀವಿ ಬಂದು ನಮ್ಮಲ್ಲಿ ಮಿಸ್ಟೇಕ್ ಇದ್ದರೆ ಹೇಳ್ರಿ ನಾವು ಕೇಳ್ತೀವಿ ನಿಮ್ಮಲ್ಲಿ ಏನೋ ಮಿಸ್ಟೇಕ್ ಇದ್ದರೆ ನಿಮ್ಮ ಮೂರು ಸಾರಿ ಎಮ್ ಎಲ್ ಎ ಆಗಿದ್ರು ಕೂಡ ವಯಸ್ಸಲ್ಲಿ ನಾವು ದೊಡ್ಡವರಿದ್ದೀವಿ ನಾವು ಹೇಳೋದು ಕೇಳ್ರಿ ಒಳ್ಳೆಯದಕ್ಕೆ ಇದನ್ನು ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ